ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ಮತ್ತೆ ಬಂತ್ ನೋಡ್ರಿ ನಮ್ಮ uttarkarnataka ನೋಡ್ರಿ. ಯಾಕಂದ್ರೆ ಯಲ್ಲಮ್ಮನ ಗುಡ್ಡದ ಒಂದು ಡಯಾಗ್ರಾಮ್ the blue print ಬಂತ್ ನೋಡ್ರಿ. ಯಾಕಂದ್ರೆ ನಾ ಅದು ಬೇಕಂತ ನೋಡ್ರಿ. ಯಾಕಂದ್ರೆ ಸಾವಿರಾರು ಎಷ್ಟೋ ಒಂದು ವರ್ಷಗಳ ನಂತರ ಒಂದು ಎಲ್ಲ ಇಡೀ karnataka ಮತ್ತು uttarkarnataka ಖುಷಿ ಪಡುವಂತ ಸುದ್ದಿ. ಯಾಕಂದ್ರೆ ದೇವಸ್ಥಾನಕ್ಕೆ ಅಷ್ಟು ಅಮೌಂಟ್ ಬರ್ತಿತ್ತು ಅಂದ್ರೆ ಕೋಟಿಗಟ್ಟಲೆ ಅಮೌಂಟ್ ಬರ್ತಿತ್ತು. ಎಲ್ಲಾರು ಒಂದು ಟೆನ್ಷನ್ ಆಗಿತ್ತು, ಎಲ್ಲ ಹೊಂಟೈತಿ ಅಮೌಂಟ್, ಏನ್ ಮಾಡತೈತಿ, ಏನ್ ಮಾಡಾಕತ್ತಾರ, ಒಂದು ಸ್ವಚ್ಛತಾ ಇಲ್ಲ, ಆದಿಲ್ಲ, ಈದಿಲ್ಲ, ಫೆಸಿಲಿಟಿ ಇಲ್ಲ, ನೀರಿಂದಿಲ್ಲ, ರೂಮ್ ಬೇಕಾದ್ರೆ ಯಾರು ರೇಟ್ ಹೇಳ್ತಾರೆ, ಹಂಗ ಹಿಂಗ ಎಲ್ಲಾರು ತಲೆಯಾಗಿತ್ತು. ಅದು ಫೈನಲಿ ಕ್ಲಿಯರ್ ಆಗಿ ಅಮೌಂಟ್ ರಿಲೀಸ್ ಆಗಿ ಇನ್ನು ಬ್ಲೂ ಪ್ರಿಂಟ್ ಬಂದೈತೆ ನೋಡ್ರಿ. ಅಂತದ್ರಾಗ ಖುಷಿ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ. ಎಲ್ಲ ಒಂದ್ ಕಡೆ ಕೆಲವು ಮಂದಿ ಹೂವಾಫುಗಳು ಅನ್ನತ್ತಿದ್ರು, ಏ ಅಮೌಂಟ್ ಇನ್ನೂ ಲೇಟ್ ತಗೋ ಲೇಟ್ ಅಂತ. ಸೊ ಫೈನಲಿ ಬ್ಲೂ ಪ್ರಿಂಟ್ ರೆಡಿ ಆಗಿ ಇನ್ನು ಕೆಲವೇ ದಿನಗಳಲ್ಲಿ ಸ್ಟಾರ್ಟ್ ಆಕೈತಿ. ಇನ್ನೊಂದು ಹೆಂಗಪ್ಪ ಅಂದ್ರೆ ಈ ಮಾದರಿ ಹೆಂಗ್ ಮಾಡತ್ತಾರ ಅಂದ್ರೆ ತಿರುಪತಿ ತಿಮ್ಮಪ್ಪನ ಹೆಂಗ್ ಮಾದರಿ ಐತಲ್ಲ, ಸೆಂಟರ್ ಗುಡಿ ಇಟ್ಕೊಂಡೆ ಸುತ್ತಲೂ ಹೆಂಗ ರೂಮ್ಸ್ ಮಾಡಿ, ಯಾಕಂದ್ರೆ ಕೆಲವು ಟೈಮ್ ಸುಮಾರು ಒಂದು 16ರಿಂದ 17 ರೂಮ್ ಮಾಡತ್ತಾರ. ಅಂದ್ರೆ ಸುತ್ತಲೂ 16-17 ರೂಮ್ ಅಲ್ಲಿ ಇಡ್ತಾರೆ. ಅಂದ್ರೆ ಒಂದು ರೂಮ್ನಾಗ ಮಿನಿಮಮ್ ಒಂದು 50-60 ಮಂದಿ ಇಡ್ತಾರೆ. ಅಂದ್ರೆ ಒಂದು 50-60 ಮಂದಿ, ಒಂದು 70 ಮಂದಿ ಅಥವಾ 100 ಮಂದಿ ಒಂದು ರೂಮ್ನಾಗ ಹಾಕ್ಬಿಡೋದು. ಯಾಕಂದ್ರೆ ಒಮ್ಮೆಕ್ಲೆ ಏನಾಕೈತಿ, ದರ್ಶನ ಪಾಳೆ ನಿಂತ್ರ ಪಾಳೆ ಹೋಗಂಗಿಲ್ಲ ನೋಡ್ರಿ. ಯಾಕಂದ್ರೆ ತಿರುಪತಿ ಯಾರೆಲ್ಲ ನೋಡ್ರಿಲ್ಲ ಸ್ವಲ್ಪ ಅವ್ರಿಗೆ ಐಡಿಯಾ ಇರ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ತಿರುಪತಿ ಯಾರು ನೋಡ್ರಿಲ್ಲ ಅವ್ರಿಗೊಂದು ಸ್ವಲ್ಪ ಐಡಿಯಾ ಇರ್ತೈತಿ. ಯಾಕಂದ್ರೆ ಹೆಂಗಿರ್ತೈತಿ ಆ ಒಂದು ಥಿಯರಿದಾಗ ಮಾಡತ್ತಾರೆ ಯಲ್ಲಮ್ಮನ ಗುಡ್ಡದ ಡೆವಲಪ್ಮೆಂಟ್. ಗುಡಿ ಸೆಂಟರ್ ಇರ್ತೈತಿ, ಸುತ್ತಲೂ ಒಂದು 16ರಿಂದ 20 ರೂಮ್ ಬರ್ತಾವ ಅಂತ ಹೇಳ್ಯಾರ. ಅಂದ್ರೆ ಆ ರೂಮ್ನಾಗ ಹೋಗಿ ಕುಂಡ್ರೋ ವ್ಯವಸ್ಥೆ ಮಾಡ್ತಾರೆ ನಿಮ್ಗೆ. ಯಾಕಂದ್ರೆ ಕಂಟಿನ್ಯೂಸ್ ಪಾಳೆ ಹಚ್ಚಂಗಿಲ್ಲ. ಯಾಕಂದ್ರೆ ಏನಾಕೈತಿ, ಕಂಟಿನ್ಯೂಸ್ ಪಾಳೆ ಹಚ್ಚಿದಾಗ ಒಂದು 6ರಿಂದ 7 ತಾಸು ನಿಂದಿರ್ಬೇಕಾಕೈತಿ. ಯಾಕಂದ್ರೆ ವಯಸ್ಕರು ಬಂದಿರ್ತಾರೆ, ಸಣ್ಣ ಹುಡುಗರು ಬಂದಿರ್ತಾರೆ, ಇಲ್ಲ ಒಂದ್ ಕಡೆ ಗದ್ಲ ಗದ್ಲ ಆಕೈತೆ ಅನ್ನೋ ಕಾರಣಕ್ಕೆ ಆ ಒಂದು ಪ್ಲಾನ್ ಇಟ್ಕೊಂಡ ಏನ್ ಮಾಡ್ಯಾರ ಅಂದ್ರೆ ಆಡಳಿತ ಮಂಡಳಿಗಳು ಮತ್ತೆ ಗೌರ್ಮೆಂಟ್ ಇಲ್ಲ ಒಂದು ರೂಮಿನ ವ್ಯವಸ್ಥೆ ಮಾಡ್ಸೋಣ. ಆ ರೂಮ್ದಾಗ ಒಂದು ಸುಮಾರು ಒಂದು 100-150 ಮಂದಿ ಒಂದು ರೂಮ್ನಾಗ 150 ಮಂದಿ ಇಟ್ಕೋಬಹುದು. ಆ 150 ಮಂದಿ ಆದ್ಮ್ಯಾಗ ಒಂದು ರೂಪಾಯಿ ಒಂದು ಬಿಡ್ತಾರೆ. ಅಂದ್ರೆ ಏನ್ ಮಾಡ್ತಾರೆ, ಒಂದು ಡೋರ್ ಓಪನ್ ಮಾಡ್ತಾರೆ. ಸೊ ಆ ಮಂದಿ ಖಾಲಿ ಆದ್ಮೇಲೆ ಮತ್ತೊಂದು ಇನ್ನೂ ಸೆಕೆಂಡ್ ರೂಮ್ ಬಿಡ್ತಾರೆ. ಅಂದ್ರೆ ಏನಾಗ್ತೈತಿ, ಕುಂತಿರ್ತಾರೆ ಸುಮ್ಮನೆ ಅವರು ನಿಂತು ಪಾಳೆ ಹಚ್ಚಬಾರಪ್ಪ, ಯಾಕಂದ್ರೆ ವಯಸ್ಸಾದವ್ರು ಬಂದಿರ್ತಾರೆ, ಸಣ್ಣ ಮಕ್ಕಳು ಬಂದಿರ್ತಾರೆ, ಗದ್ದಲ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಆ ಕಾನ್ಸೆಪ್ಟ್ ಮಾಡತ್ತಾರ. ಸುತ್ತಲೂ ಯಲ್ಲಮ್ಮನ ಗುಡಿ ಏನೈತಲ್ಲ ಸೆಂಟರ್ನಾಗ, ಆ ಗುಡಿಯಿಂದ 200 ಮೀಟರ್ ಮಾತ್ರ ಡೆವಲಪ್ಮೆಂಟ್ ಅಂದ್ರೆ ಅನ್ನಾವತ್ ಅಂದ್ರೆ ಅನ್ನಾವತ್ ಆಗತೈತಿ. ಅಲ್ಲಿ ಬರಾಕತ್ತಿದ್ದ ಭಾಳ ಒಂದು ಹೊಂಡ ಒಂದು ಬರಾತೈತಿ, ಒಂದು ಈಜುಕೊಳ ಹೆಂಗೆ ತಿರುಪತಿದಾಗ ಐತಲ್ಲ ಆ ಥರನೂ ಒಂದು ಬಾಜು ಒಂದು ಈಜುಕೊಳ ಮಾಡಾತಾರ. ಅದು ಬೇಕಂದ್ರೆ ಯಾಕಂದ್ರೆ uttarkarnataka finally karnatakaನೇ ಖುಷಿ ಪಡುವಂತ ಸುದ್ದಿ ಬಂತ. ಇಲ್ಲ ಒಂದ್ ಕಡೆ ನನಗೂ ಲಾಸ್ಟ್ ಟೈಮ್ ಮಾತಾಡಿದಾಗ ಅನಿಸುತ್ತೆ ಯಾವಾಗ ಬರ್ಬೋದು ಅಂತ. ಫೈನಲಿ ಬ್ಲೂ ಪ್ರಿಂಟ್ ಆದ್ಮೇಲೆ ಇನ್ಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಸತತ 3 ವರ್ಷಗಳ ಕಾಲ ಬೇಕಾಗಿದ್ರೆ ಇದನ್ನ ಮಾಡಾಕ. ಸೊ ಫೈನಲಿ ಅಂತ ಹೇಳಕ್ ಇಷ್ಟಪಡ್ತೀನಿ, ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ನೋಡ್ರಿ ಇದೆ ನಮ್ಮ karnataka ಮತ್ತು uttarkarnatakaಕ್ಕೆ.